ಹಾಯ್ ಸ್ನೇಹಿತರೆ, ನಮಸ್ಕಾರ. I P L ಮಹಾಸಮರಕ್ಕೆ ಅಖಾಡ ಸಜ್ಜಾಗಿದೆ. ಇಪ್ಪತ್ತೆರಡನೇ ತಾರೀಕು ಮೊದಲ ಮ್ಯಾಚ್. ಅಲ್ಲಿಂದ ನಮಗೆ ಒಂದ್ ಎರಡು ಎರಡೂವರೆ ತಿಂಗಳು ಕಂಪ್ಲೀಟ್ ಆಗಿ ಎಂಟರ್ಟೈನ್ಮೆಂಟ್, ಪ್ರತಿ ಸಂಜೆ ಕೂಡ ಕಲರ್ಫುಲ್ ಆಗಿರುತ್ತೆ. ಆದ್ರೆ ಈ ಸಲ ಯಾಕೆ ಇನ್ನೊಂದಷ್ಟು ಮೆರುಗು ಗೊತ್ತಾ, ಯಾಕೆ ಇನ್ನಷ್ಟು ಇನ್ನಷ್ಟು ಥ್ರಿಲ್ ಇದೆ ಅಂತಂದ್ರೆ, ಫಸ್ಟ್ ಮ್ಯಾಚ್ ಅಲ್ಲೇ ಆರ್ ಸಿ ಬಿ ಇದೆ. ಆರ್ ಸಿ ಬಿ ಮತ್ತೆ K K R face to face ಆಗ್ತಿವೆ, ಅದು ಕೂಡ ಅವ್ರದೇ ತವರ್ನೆಲ ಈಡನ್ ಗಾರ್ಡನ್ಸ್ ಅಲ್ಲಿ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನ್ ತಿಳಿಸ್ತೀವಿ ಅಂತಂದ್ರೆ, ಎರಡೂ ಟೀಮ್ಗಳ ಬಲಾಬಲ ಹೇಗಿದೆ, ಪ್ಲೇಯಿಂಗ್ ಇಲೆವೆನ್ ಹೇಗಿರುತ್ತೆ, ಪ್ರೆಡಿಕ್ಟೆಡ್ ಪ್ಲೇಯಿಂಗ್ ಇಲೆವೆನ್, ಎರಡನ್ನು ಕಂಪೇರ್ ಮಾಡಿದ್ರೆ ಯಾರು ಸ್ಟ್ರಾಂಗ್ ಇದಾರೆ, ಬ್ಯಾಟಿಂಗ್ ಅಲ್ಲಿ ಯಾರು ಸ್ಟ್ರಾಂಗು, ಬೌಲಿಂಗ್ ಅಲ್ಲಿ ಹೇಗೆ, ಆಲ್ರೌಂಡರ್ಸ್, ಫೀಲ್ಡಿಂಗ್, ಇದೆಲ್ಲದರ ಬಗ್ಗೆ ಕೂಡ ಕಂಪ್ಲೀಟ್ ಡೀಟೇಲ್ ಕೊಡುವಂತ ವಿಡಿಯೋ. ಜೊತೆಗೆ ನೀವೇನಾದ್ರೂ ಒಂದು ಟೀಮ್ ಮಾಡ್ತಿರಲ್ಲ, ನೀವು ಅದೇನಕ್ಕೆ ಅಂತ ನಾನು ಹೇಳಕ್ ಹೋಗಲ್ಲ. ಸೊ ಹೆಂಗಿರ್ಬೇಕು, ಎರಡು ಟೀಮ್ ನ ಮಿಕ್ಸ್ ಮಾಡಿ ನೀವು ಟೀಮ್ ಮಾಡೋದಾದ್ರೆ ನಿಮಗೆ ಹೆಲ್ಪ್ ಆಗುವಂತ ಟೀಮ್ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಕೊಡ್ತೀವಿ. ಎಸ್, ಈಗ ಮೊದಲಿಗೆ ಈಡನ್ ಗಾರ್ಡನ್ಸ್ ಪಿಚ್ಗೆ ಈಗ ಆಲ್ರೆಡಿ ನಮ್ಮ ಟೀಮ್ ಅಲ್ಲಿಗೆ ಹೋಗಿದೆ, ಈಡನ್ ಗಾರ್ಡನ್ಸ್ ಹೋಗಿದೆ, ನಮ್ಮ ಕೋಲ್ಕತ್ತಾಗೆ ಹೋಗಿದೆ. ಸೊ ಅದಾದ್ಮೇಲೆ ಅಲ್ಲಿ ಆ ಪಿಚ್ ಹೇಗೆ ಬಿಹೇವ್ ಮಾಡುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಹಿಂದೆ ಹೇಗಿತ್ತು ಅಂತಂದ್ರೆ, ಗಂಭೀರ್ ಇದ್ದಾಗ ಸ್ವಲ್ಪ ಈಡನ್ ಗಾರ್ಡನ್ಸ್ ಪಿಚ್ ಸ್ಪಿನ್ನರ್ ಗಳಿಗೆ ಹೆಲ್ಪ್ ಆಗ್ತಾ ಇತ್ತು. ಇದೇ ಟೈಮಲ್ಲಿ ಅಂದ್ರೆ ಸ್ಪಿನ್ ಅಸಿಸ್ಟೆನ್ಸ್ ಇರುವಂತ ಪಿಚ್ ಅನ್ನೇ ಮಾಡ್ತಾ ಇದ್ರು. ಸೊ ಆಗ್ಲೇ ನೀವು ನೋಡ್ತಿರೋ ಹಾಗೆ ಅಲ್ಲಿ ಹೆಚ್ಚಾಗಿ ಸುನಿಲ್ ನರೈನ್ ಅಲ್ಲಿ ಸಕ್ಸಸ್ ಕಂಡ್ರು, ಆಮೇಲೆ ವರುಣ್ ಚಕ್ರವರ್ತಿ ಬಂದು ಸಕ್ಸಸ್ ಕಂಡ್ರು. ಗಂಭೀರ್ ಅವರ ನಂತರ ಪಿಚ್ ಸ್ವಲ್ಪ ಪೇಸರ್ಸ್ ಗಳಿಗೆ ಹೆಲ್ಪ್ ಆಗ್ತಾ ಇತ್ತು. ಸೊ ಅಲ್ಲಿನ ಫಾಸ್ಟ್ ಬೌಲರ್ಗಳಿಗೆ ಪ್ಯಾಟ್ ಕಮಿನ್ಸ್ ಬೌಲ್ ಮಾಡಿದಾಗ, ಉಮೇಶ್ ಯಾದವ್ ಬೌಲ್ ಮಾಡಿದಾಗ ಅವ್ರಿಗೆ ಒಳ್ಳೆ ಅಸಿಸ್ಟೆನ್ಸ್ ಸಿಗ್ತಾ ಇತ್ತು ಈ ಪಿಚ್ ನಲ್ಲಿ. ಆದ್ರೆ ಲಾಸ್ಟ್ ಇಯರ್ ಇದೆಯಲ್ಲ, ಈಡನ್ ಗಾರ್ಡನ್ಸ್ ಕಂಪ್ಲೀಟ್ ಆಗಿ ಸ್ವಲ್ಪ ಬೇರೆ ರೀತಿನೇ ಕಾಣ್ತಾ ಇದೆ. ಯಾಕಂದ್ರೆ ಅಲ್ಲಿ ಒಂದು ಸ್ಟ್ಯಾಂಡರ್ಡ್ ಸ್ಕೋರ್ ಇತ್ತು ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಅನ್ನೋ ರೀತಿಯಾಗಿತ್ತು. ಬಟ್ ಇವಾಗ ಸ್ವಲ್ಪ ಹೈ ಸ್ಕೋರಿಂಗ್ ಗ್ರೌಂಡ್ ಆಗಿದೆ ಈಡನ್ ಗಾರ್ಡನ್ಸ್. ಸೊ ಹಾಗಾಗಿ ತುಂಬಾ ಹೆಚ್ಚಿನ ಕ್ರೌಡ್ ಇರುವಂತಹ ಒಂದು ಎಪ್ಪತ್ತು ಸಾವಿರ ಕೆಪಾಸಿಟಿ ಇರುವಂತಹ ಒಂದು ಗ್ರೌಂಡ್ ಅದು. ಬಟ್ ಈಗೀಗ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಅನ್ನ ಅಲ್ಲಿ ಮಾಡ್ತಿದ್ದಾರೆ. ಸೊ ಈ ಸಲ ಕೂಡ ನಮ್ಗೆ ಲಭ್ಯವಾಗಿರುವಂತಹ ಮಾಹಿತಿ ಪ್ರಕಾರ ಪೇಸರ್ಸ್ ಗಳಿಗೆ ಹೆಲ್ಪ್ ಆಗುತ್ತೆ, ಸ್ಪೀಡ್ ಬೌಲರ್ಗಳಿಗೆ ಹೆಲ್ಪ್ ಆಗೋದ್ರ ಜೊತೆಗೆ ಹೈಯೆಸ್ಟ್ ಸ್ಕೋರಿಂಗ್ ಗ್ರೌಂಡ್ ಅನ್ನ ಮಾಡಿದ್ದಾರೆ, ಅಂದ್ರೆ ಪಿಚ್ ಅನ್ನ ಮಾಡಿದ್ದಾರೆ ಗ್ರೌಂಡ್ ನಲ್ಲಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಬರುವಂತ ಆಟಗಾರರಿಗೆ ಅಥವಾ ಬರುವಂತ ಸ್ಪೆಕ್ಟೇಟರ್ಸ್ಗೆ ಒಂದು ಫುಲ್ ಮಜಾ ಸಿಗ್ಬೇಕು, ಪೈಸಾ ವಸೂಲಾದಂತ ಎಂಟರ್ಟೈನ್ಮೆಂಟ್ ಸಿಗ್ಬೇಕು, ಜೊತೆಗೆ ಒಳ್ಳೆ ಕ್ರಿಕೆಟ್ ಕೂಡ ಆಗ್ಬೇಕು ಅಂತ. ಸೊ ಇದಾಯ್ತಲ್ಲ, ಈಗ ಪಿಚ್ ಹೇಗಿದೆ, ಏನ್ ಕಂಡೀಷನ್, ಹೇಗೆ ಹೆಲ್ಪ್ ಆಗ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಹೇಳಿದ್ವಿ. ಸೊ ಈಗ ಬನ್ನಿ, ಬಹಳ ಮುಖ್ಯವಾಗಿ ನಾವು ಮಾತನಾಡಬೇಕಾಗಿರುವಂತದ್ದು ಏನು ಅಂತಂದ್ರೆ, ಎರಡೂ ಟೀಮ್ಗಳ ಬಲಾಬಲ ಹೇಗಿದೆ ಅಂತ ನೋಡುವಂತ ಟೈಮ್ ಇದು. ಈಗ ನಾವು ಸ್ಟಾರ್ಟ್ ಮಾಡೋಣ ಕೆ ಕೆ ಆರ್ ಇಂದ. So K K R team ಈ ಸಲ ಪ್ರೆಡಿಕ್ಟೆಡ್ ಇಲೆವೆನ್ ಹೇಗಿದೆ, ಓಪನಿಂಗ್ ಸ್ಲಾಟ್ ನೋಡೋಣ ನಾವು. ಕ್ವಿಂಟನ್ ಡಿಕಾಕ್ ಮತ್ತೆ ಸುನಿಲ್ ನರೈನ್ ಓಪನ್ ಮಾಡುವಂತ ಚಾನ್ಸ್ ಇದೆ. ಯಾಕಂದ್ರೆ ಅವರಿಗೆ ಫಿಲ್ ಸಾಲ್ಟ್ ಇದ್ರು ಲಾಸ್ಟ್ ಟೈಮ್, ಈಗ ಫಿಲ್ ಸಾಲ್ಟ್ ಆರ್ ಸಿ ಬಿಗೆ ಬಂದಿದ್ದಾರೆ. ಸೊ ಹಾಗಾಗಿ ಟಾಪ್ ಆರ್ಡರ್ ನಲ್ಲಿ ಅವರು ಕ್ವಿಂಟನ್ ಡಿಕಾಕ್ ಹಾಗೆ ಸುನಿಲ್ ನರೈನ್ ಇಬ್ರು ಕೂಡ ಲೆಫ್ಟ್ ಹ್ಯಾಂಡರ್ಸ್ ನ ತರುವಂತ ಸಾಧ್ಯತೆಗಳು ಹೆಚ್ಚಾಗಿದೆ. ಇನ್ನೊಂದ್ ಕಡೆ ವೆಂಕಟೇಶ್ ಅಯ್ಯರ್ ಏನಾದ್ರೂ ಬರ್ಬೋದಾ ಅಪ್ the order ಅಂತ ಅನ್ಕೊಂಡ್ರೆ, ಯಾಕಂದ್ರೆ ಕ್ವಿಂಟನ್ ಡಿಕಾಕ್ ನೀವು ಕೆಳಗ್ ತರೋಕಾಗಲ್ಲ. ಸೊ ಏನಾದ್ರೂ ಸ್ವಲ್ಪ ಚೇಂಜಸ್ ಮಾಡಿದ್ರು ಅಂತಂದ್ರೆ ವೆಂಕಟೇಶ್ ಅಯ್ಯರ್ ಮತ್ತೆ ಸುನಿಲ್ ನರೈನ್ ಓಪನಿಂಗ್ ಬಂದು ಕ್ವಿಂಟನ್ ಡಿಕಾಕ್ ನ ಏನಾದರೂ ಒನ್ ಡೌನಿಗೆ ತಂದು ಅಜಿಂಕ್ಯ ರಹಾನೆ ನಾಲ್ಕಕ್ಕೆ ಬರ್ತಾರ ಅಂತ ನಾವಿಲ್ಲಿ ಒನ್ ಡೌನ್ ಅಜಿಂಕ್ಯ ರಹಾನೆ ಅಂತ ಅನ್ಕೊಂಡಿದೀವಿ. ಯಾಕಂದ್ರೆ ಅವರು ಚೆನ್ನೈಗೂ ಕೂಡ ಟಾಪ್ the order ಚೆನ್ನಾಗಿ ಆಡಿದ್ದಾರೆ. ಸೊ ಆ ಒಂದು ಫಾರ್ಮ್, ಯಾಕಂದ್ರೆ ಪವರ್ ಪ್ಲೇ ನಲ್ಲಿ ಸಖತ್ತಾಗಿ ಆಡ್ತಾರೆ ರಹಾನೆ, ನೀಟಾಗಿ ಆ ಒಂದು ತರ್ಟಿ ಯಾರ್ಡ್ಸ್ ನ ಕ್ಲಿಯರ್ ಮಾಡ್ತಾರೆ. ಸೊ ಆ ಕಾರಣಕ್ಕೆ ರಹಾನೆ ಒನ್ ಡೌನ್ ಬರ್ಬೋದು ಅಂತ ನಾವು ಅನ್ಕೊಂಡಿದೀವಿ. ಆಸ್ ಅ ಕ್ಯಾಪ್ಟನ್ ಅವ್ರಿಗೆ ಆ ಒಂದು ಪೊಸಿಷನ್ ಅಲ್ಲೇ ಬರ್ಬೋದು. ಇಲ್ಲ ಸ್ವಲ್ಪ ಚೇಂಜಸ್ ಬೇಕು, Venkatesh Iyer top the order ಚೆನ್ನಾಗಿ ಆಡಿದ್ದಾರೆ ಅಂತಂದ್ರೆ ಮೇ ಬಿ ಅವ್ರನ್ನ ಮೇಲ್ ತರಬಹುದು ಸುನಿಲ್ ನಾರಾಯಣ್ ಜೊತೆ. ಕ್ವಿಂಟನ್ ಡಿಕಾಕ್ ಒನ್ ಡೌನಿಗೆ ಹೋಗಿ ನಾಲ್ಕನೇ ಪ್ಲೇಸ್ ನಲ್ಲಿ ರಹಾನೆ ಬರಬಹುದು ಅಂತ. ಅದಾದ್ಮೇಲೆ ಹೆಚ್ಚಿನ ಡಿಬೇಟ್ ಇಲ್ಲ, ಐದನೇ ರಿಂಕು ಸಿಂಗ್ ಬರ್ತಾರೆ, ಒಳ್ಳೆ ಟ್ರಂಪ್ ಕಾರ್ಡ್ ಅವರಿಗೆ ಆ ಟೀಮಲ್ಲಿ. ಸೊ ರಿಂಕು ಸಿಂಗ್ ಬಂದ್ರೆ ಅವರಿಗೆ ಮಿಡ್ಲ್ ಆರ್ಡರ್ಲಿ ಒಂದು ಕರೆಕ್ಟ್ ಆಗಿ ನೀಟಾಗಿ ಕ್ಲಿಯರ್ ಮಾಡುವಂತಹ ಪ್ಲೇಯರ್, ಬೇಗ ಕ್ವಿಕ್ ಆಗಿ ರನ್ ಗಳಿಸುವಂತಹ ಪ್ಲೇಯರ್ ರಿಂಕು ಸಿಂಗ್. ಸೊ ಅವರು ನಂಬರ್ ಫೈವ್ ಅಲ್ಲಿ ಬರ್ತಾರೆ. ಇನ್ನು ನಂಬರ್ ಸಿಕ್ಸ್ ನೋ ಡೌಟ್ ಅದರಲ್ಲಿ ಆಂಡ್ರೆ ರಸಲ್. ಸೊ ಅವ್ರು ಬರ್ತಾರೆ. ಆಂಡ್ರೆ ರಸಲ್ ಅಂತೂ ಡೆಮಾಲಿಷ್ ಮಾಡುವಂತ ಒಬ್ಬ ಪ್ಲೇಯರ್. ಸೊ ಅವ್ರನ್ನ ಆರರಲ್ಲಿ ಸಿಚುವೇಶನ್ ನೋಡಿ ಏನಾದ್ರೂ ರಮಣ್ದೀಪ್ ಸಿಂಗ್ ನ ಮೇಲ್ ತಂದು ರಸಲ್ ಏನಾದ್ರೂ ಕೊನೆಗೆ ಇಟ್ಕೋತಾರ, ಬೇಗ ವಿಕೆಟ್ ಹೋದ್ರೆ ರಮಣ್ದೀಪ್ ಸಿಂಗ್ ಬೇಗ ಬರ್ಬೋದು, ರಮಣ್ದೀಪ್ ಸಿಂಗ್. ಸೊ ರಸಲ್ ಅವ್ರನ್ನ ಸ್ವಲ್ಪ ಏಳಕ್ಕೆ ಇವರು ಹೋಲ್ಡ್ ಮಾಡ್ಬೋದು ಏನಾದ್ರೂ ಬೇಗ ವಿಕೆಟ್ಗಳು ಹೋದ್ರೆ. ಇಲ್ಲ ಒಂದು ಕೊನೆಯ ಐದಾರು ಓವರ್ ಇದೆ ಅಂತಂದಾಗ ರಸಲ್ ಖಂಡಿತ ಬಂದೇ ಬರ್ತಾರೆ, ರಸಲ್ ಮಸಲ್ ಪವರ್ ತೋರಿಸ್ತಾರೆ. ಸೊ ಅದಾದ್ಮೇಲೆ ನಾವೀಗ ಬೌಲಿಂಗ್ ಡಿಪಾರ್ಟ್ಮೆಂಟ್ಗೆ ಬರೋಣ. ಬೌಲರ್ಸ್ ಯಾರ್ಯಾರಿದ್ದಾರೆ ಬೌಲಿಂಗ್ ಡಿಪಾರ್ಟ್ಮೆಂಟ್ ಅನ್ನ ನೋಡಿದ್ರೆ ಸ್ಪೆನ್ಸರ್ ಜಾನ್ಸನ್ ಹಾಗೆ ಹರ್ಷಿತ್ ರಾಣಾ. ಸೊ ಇಬ್ರು ಕೂಡ ಹರ್ಷಿತ್ ರಾಣಾ ಮತ್ತೆ ಸ್ಪೆನ್ಸರ್ ಜಾನ್ಸನ್ ಇದ್ದೇ ಇರ್ತಾರೆ, ಯಾಕಂದ್ರೆ ಒಳ್ಳೆ ಸಕ್ಸಸ್ ಅನ್ನ ಈ ಒಂದು ಫ್ರಾಂಚೈಸಿ ತಂದು ಕೊಟ್ಟಂತವ್ರು. ಸೊ ಅವ್ರ ಜೊತೆಗೆ mystery spinner Varun Chakravarthy, Vaibhav Arora fast bowler. So ಈ ಮೂರು ಜನ ಫಾಸ್ಟ್ ಬೌಲರ್ಸ್ ನಾನು ಆಗ್ಲೇ ಹೇಳಿದ ಹಾಗೆ ಪೇಸ್ ಚೆನ್ನಾಗಿ ವರ್ಕ್ ಆಗೋದ್ರಿಂದ ಇಲ್ಲಿ fast bowling Harshit Rana, Spencer Johnson ಹಾಗೆ ವೈಭವ್ ಅರೋರಾ ಪಕ್ಕಾ ಟೀಮಲ್ಲಿ ಇದ್ದೇ ಇರ್ತಾರೆ. ಸೊ ಇದು ಓವರ್ ಆಲ್ ಒಂದು ಮೂರು ಜನ ಫಾಸ್ಟ್ ಕಾಂಬಿನೇಷನ್. ಅದ್ರ ಜೊತೆ ಸ್ಪಿನ್ನರ್ಸ್ ವರುಣ್ ಇದ್ದಾರೆ, ಸುನಿಲ್ ನರೇನ್ ಇಬ್ರು ಕೂಡ ಬಾಲ್ ಮಾಡ್ತಾರೆ. ಇನ್ನು ಮೀಡಿಯಂ ಪೇಸ್ ಅಂತ ರಮಣ್ದೀಪ್ ಕೂಡ ಮಾಡ್ತಾರೆ. ಹಾಗೆ ಆಂಡ್ರೆ ರಸಲ್, ವೆಂಕಟೇಶ್ ಅಯ್ಯರ್. ಈ ಟೀಮ್ ನೋಡಿದ್ರೆ ಗುರು ಏನ್ ಆಲ್ರೌಂಡರ್ಸ್ ಇದ್ದಾರೆ ನೋಡಿ. ವೆಂಕಟೇಶ್ ಅಯ್ಯರ್ ಇದ್ದಾರೆ, ರಸಲ್ ಆಲ್ರೌಂಡರ್, ರಮಣ್ದೀಪ್ ಸಿಂಗ್, ಸುನಿಲ್ ನರೇನ್, ವರುಣ್ ಚಕ್ರವರ್ತಿ ಆ ಮಿಸ್ಟ್ರಿ ಸ್ಪಿನ್ ಜೊತೆಗೆ ಹರ್ಷಿತ್ ರಾಣಾ ಕೂಡ ಬ್ಯಾಟ್ ಮಾಡ್ತಾರೆ. ಇಂಪ್ಯಾಕ್ಟ್ ಪ್ಲೇಯರ್ ಯಾರು ಬರ್ಬೋದು ಅಂತಂದ್ರೆ ಏನಾದ್ರೂ ಒಂದ್ ಮೂರ್ನಾಲ್ಕು ವಿಕೆಟ್ ಹೋಯ್ತು, ಬ್ಯಾಟಿಂಗ್ ಅಲ್ಲಿ ಕೊಲ್ಯಾಪ್ಸ್ ಆಯ್ತು ಅಂತಂದ್ರೆ ಮನೀಶ್ ಪಾಂಡೆ ಬರ್ಬೋದು. ಇಲ್ಲ ಒಳ್ಳೆ ರನ್ ನಾವು ಗಳಿಸಿದ್ವಿ, ನಮ್ಗೊಬ್ಬ ಎಕ್ಸ್ಟ್ರಾ ಬೌಲರ್ ಬೇಕು ಅಂತಂದ್ರೆ ಮಯಾಂಕ್ ಮಾರ್ಕಂಡೆ ಸ್ಪಿನ್ನರ್ ಬರ್ಬೋದು. ಅಲ್ಲಿಗೆ ನಿಮಗೆ ಮೂರ್ ಸ್ಪಿನ್ನರ್ ಆಗ್ತಾರೆ, ವರುಣ್, ಸುನಿಲ್ ಹಾಗೆ ಮಯಾಂಕ್ ಮಾರ್ಕಂಡೆ. ಸೊ ಇದು ಕೆ ಕೆ ಆರ್ ಟೀಮ್ ನ ಲೆಕ್ಕಾಚಾರ ನೋಡಿದ್ರಲ್ಲ. ಈಗ ನಮ್ಮ ಆರ್ ಸಿ ಬಿ ಟೀಮಿಗೆ ಬರೋಣ. ಆರ್ ಸಿ ಬಿ ಇಲೆವೆನ್ ಹೇಗಿರ್ಬೋದು ಅಂತಂದ್ರೆ ನಮ್ಮ ಲೆಕ್ಕಾಚಾರದ ಪ್ರಕಾರ ವಿರಾಟ್ ಕೊಹ್ಲಿ ಮತ್ತೆ ಸಾಲ್ಟ್ ಓಪನಿಂಗ್ ಬರ್ತಾರೆ. ಸೊ ಅವರ ಜೊತೆಗೆ ಒಳ್ಳೆ ಓಪನಿಂಗ್ ಪೇರ್ ಇದು. ಇಬ್ರು ಸಾಲ್ಟ್ ಒಂದ್ ಕಡೆ ಬಾರಿಸ್ತಾ ಇದ್ರೆ ವಿರಾಟ್ ಕೊಹ್ಲಿ ಶೀಟ್ ಆಂಕರ್ ರೋಲ್ ಅನ್ನ ಪ್ಲೇ ಮಾಡ್ಬೋದು, ಸ್ಟ್ಯಾಂಡ್ ಕೊಡ್ಬೋದು. ಲೂಸ್ ಬಾಲ್ ಬಂದ್ರೆ ಅವ್ರು ಕ್ಲಿಯರ್ ಮಾಡ್ತಾರೆ. ಸೊ ಇನ್ನು ರಜತ್ ಪಟಿದಾರ್ ಒನ್ ಡೌನ್ ಬರ್ತಾರೆ ಅಂತ ನಾವು ಅನ್ಕೊಂಡಿದೀವಿ. ಲಿವಿಂಗ್ಸ್ಟನ್ ಬರಬೇಕು ಅಂತ ಒಂದಷ್ಟು ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ರು, ಯಾಕಂದ್ರೆ ಪವರ್ ಪ್ಲೇನಲ್ಲಿ ಡಾಮಿನೇಟ್ ಮಾಡ್ತಾರೆ ಅಂತ. But I feel Rajat Rajat one down ಬರಬಹುದು ಅಂತ. ಇಲ್ಲ ಏನಾದ್ರೂ ನಿಮ್ಗೆ ಬೇಗ ಲಿವಿಂಗ್ ಸ್ಟೋನ್ ತಂದು ಪವರ್ ಪ್ಲೇನಲ್ಲಿ ರನ್ ಬೇಕು ಅಂತಂದಾಗ ಅವ್ರನ್ನ ಎರಾಬಿರಿ ಹೊಡೆಯೋಕೆ ಹೇಳಿ ಓಪನಿಂಗ್ ಅಂದ್ರೆ ಒನ್ ಡೌನ್ ತರಬಹುದು. ನಾಲ್ಕನೇ ಪಟಿದಾರ್ ಬರಬಹುದು, ಬಟ್ ಆ ಚಾನ್ಸಸ್ ಸ್ವಲ್ಪ ಕಡಿಮೆ ಅಂತ ಅನಿಸ್ತಾ ಇದೆ. ಇನ್ನು ಐದನೇ ಸ್ಲಾಟ್ ಅಲ್ಲಿ ಯಾರು ಬರಬೇಕು ಅನ್ನೋ ಪ್ರಶ್ನೆ ಸಹಜವಾಗಿದೆ. ಜೇಕಬ್ ಬೆತ್ತಲ್ ಅವ್ರು ಬರಬೇಕಾ, ಟಿಮ್ ಡೇವಿಡ್ ಬರಬೇಕಾ ಅಂತ. ಬಟ್ ಇನಿಷಿಯಲಿ ಸದ್ಯಕ್ಕೆ ಟಿಮ್ ಡೇವಿಡ್ ಇರುವಂತಹ ಫಾರ್ಮ್ ನೋಡಿದ್ರೆ ಟಿಮ್ ಡೇವಿಡ್ನೇ ಕಳ್ಸೋದು ಬೆಟ್ರು. ಫೈವ್ ಅಥವಾ ಜಿತೇಶ್ನ ಫೈವ್ ತಂದು ಆರು ಟಿಮ್ ಡೇವಿಡ್ ಬಂದ್ರು ಕೂಡ ನೋ ಪ್ರಾಬ್ಲಮ್. ಇಲ್ಲ ನನಗೆ ಒಂದು ಲೆಫ್ಟ್ ಹ್ಯಾಂಡ್ ಕಾಂಬಿನೇಷನ್ ಬೇಕು, ಒಬ್ಬ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಬೇಕು ಅಂತಂದ್ರೆ ಕೃಣಾಲ್ನ ಐದಕ್ಕೆ ತರ್ಬೋದು. ಹೇಗೆ ಅಕ್ಷರ್ ಪಟೇಲ್ ನಮ್ಮ ಟೀಮ್ ಇಂಡಿಯಾದಲ್ಲಿ ಇದಾರಲ್ಲ, ಹಾಗೆ ಕೃಣಾಲ್ನ ಟಾಪ್ the order ತಂದ್ರೆ, ಐದನೇ ಪ್ಲೇಸಿಗೆ ತಂದ್ರೆ ನಿಮ್ಗೊಂದು ಯಾರು ಇಲ್ಲ ಅಲ್ಲಿ ರೈಟ್ ಹ್ಯಾಂಡ್, ಇದು left handers, Kohli, Salt, Patidar, Livingstone ಎಲ್ಲರೂ ಕೂಡ ರೈಟ್ ಹ್ಯಾಂಡರ್ ಇರೋದ್ರಿಂದ ಕೃಣಾಲ್ನ ನಂಬರ್ ಫೈವ್ ತರಬಹುದು. ಸಿಚುವೇಶನ್ ನೋಡಿ, ಬೌಲರ್ಗಳು ಯಾರಿದ್ದಾರೆ ನೋಡಿ. ಸೊ ಇದು ಟಾಪ್ ಸಿಕ್ಸ್ ಹಿಂಗ್ ಕಾಣಿಸ್ತಾ ಇದೆ ಈಗ. Virat Kohli, Phil Salt, Patidar, Livingstone, ಹಾಗೆ Tim David, Jitesh Sharma. But personally Super T V suggest ಮಾಡೋದೇನಂತಂದ್ರೆ, ನಮ್ಮ ಸಲಹೆ ರೊಮ್ಯಾರಿಯೋ ಶೆಫರ್ಡ್ ಅನ್ನ ಪ್ಲೇ ಮಾಡಿ ಟಿಮ್ ಡೇವಿಡ್ಗಿಂತ ಮುಂಚೆ ಅಂತ ನಮ್ಮ ರಿಕ್ವೆಸ್ಟ್. ಟಿಮ್ ಡೇವಿಡ್ ಕೂಡ ಈಕ್ವಲಿ ಟ್ಯಾಲೆಂಟೆಡ್, ಬಟ್ ರೊಮ್ಯಾರಿಯೋ ಬಂದ್ರೆ ನಿಮ್ಗೆ ಒಂದು ಎಕ್ಸ್ಟ್ರಾ ಬಿಟ್ ಸಿಗುತ್ತೆ. ಬಟ್ ಅಲ್ಲಲ್ಲದೆ ಇದ್ರು ಕೂಡ ಬೆಂಗಳೂರಲ್ಲಾದ್ರೂ ರೊಮ್ಯಾರಿಯೋ ಶೆಫರ್ಡ್ ಅನ್ನ ಆಡಿಸಿ. ಎಸ್, ನೆಕ್ಸ್ಟ್ ಇನ್ನು ಕೃಣಾಲ್ ಪಾಂಡ್ಯ ಸೆವೆನ್ ನಾವೀಗ ಸದ್ಯಕ್ಕೆ ಹಾಕಿದ್ದೀವಿ. ಬೌಲಿಂಗ್ ಪವರ್ ನೋಡಿದ್ರೆ ಮೂರು ನಾಲ್ಕು ಫಾಸ್ಟ್ ಬೌಲರ್ಸ್ ಅನ್ನ ಆಡಿಸುವಂತ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ. ಒಂದು ಭುವನೇಶ್ವರ್ ಕುಮಾರ್, ಹೇಜಲ್ವುಡ್, ರಶಿಕ್ದಾರ್ ಸಲಾಂ, ಯಶ್ ದಯಾಳ್. ಸೊ ನಾಲ್ಕು ಪೇಸರ್ಸ್ ಅನ್ನ ಆಡಿಸಬಹುದು, ಯಾಕಂದ್ರೆ ಕೋಲ್ಕತ್ತಾ ಪಿಚ್ ಸ್ವಲ್ಪ ಪೇಸರ್ಸ್ಗೆ ಅಸಿಸ್ಟೆನ್ಸ್ ಕೊಡೋದ್ರಿಂದ. ಸೊ ನಿಮ್ಗೆ ಸ್ಪಿನ್ನರ್ ಬೇಕು, ಏನಾದ್ರೂ ನಾವು ಒಳ್ಳೆ ಸ್ಕೋರ್ ಮಾಡಿ ಬೌಲರ್ಲೇ ಆಪ್ಷನ್ ಅಲ್ಲಿ ನೋಡೋಣ ಅಂತ ಅಂದಾಗ ಸುಯಶ್ ಶರ್ಮಾ, ಸ್ವಪ್ನಿಲ್ ಸಿಂಗ್ ಎರಡು ಆಪ್ಷನ್ ಇದೆ. ಸೊ ಅವ್ರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಅಲ್ಲಿ ಯೂಸ್ ಮಾಡಬಹುದು. ಆಗ ಕೃಣಾಲ್ ಪಾಂಡ್ಯ ಜೊತೆಗೆ ಮತ್ತೊಬ್ಬ ಸ್ಪಿನ್ನರ್ ಸಿಗ್ತಾರೆ ನಿಮ್ಗೆ. ಲಿವಿಂಗ್ ಸ್ಟೋನ್ ಕೂಡ ಒಂದು ಎರಡ್ ಮೂರು ಓವರ್ ಮಾಡೋದ್ರಲ್ಲಿ ಏನು ಮೋಸ ಇಲ್ಲ, ಚೆನ್ನಾಗಿ ಮಾಡ್ತಾರೆ. ಇಲ್ಲ ನೀವು ಜೇಕಬ್ ಬೆತಲ್ನ ಆಡಿಸ್ತೀರಂತಂದ್ರೆ ಅವರು ಕೂಡ ಸ್ಪಿನ್ ಮಾಡ್ತಾರೆ. ಸೊ ಸುಯಶ್ ಅಥವಾ ಏನು ನಮ್ಮ ಸ್ವಪ್ನಿಲ್ ಬರ್ಬೋದು. ಇಲ್ಲ ನಮ್ಗೊಬ್ಬ ಬ್ಯಾಟ್ಸ್ಮನ್ ಬೇಕು, ಕೊಲ್ಯಾಪ್ಸ್ ಆಗಿದೆ, ರನ್ ತುಂಬಾ ಹೋಗಿದೆ ಅಂತ ಲೆಕ್ಕಾಚಾರ ಇದ್ರೆ ಮನೋಜ್ ಪಾಂಡ್ಗೆನ ತರ್ಬೋದು. ಮನೋಜ್ ಪಾಂಡ್ಗೆನ ಬ್ಯಾಟ್ಸ್ಮನ್ ಆಗಿ ತರ್ಬೋದು ಅಥವಾ ಪಡಿಕಲ್ನ ಬ್ಯಾಟ್ಸ್ಮನ್ ಆಗಿ ತರ್ಬೋದು. ಸ್ವಸ್ತಿಕ್ ಚಿಕಾರ ಇದ್ದಾರೆ, ಸೊ ಅವ್ರನ್ನು ಕೂಡ ಬ್ಯಾಟ್ಸ್ ಬ್ಯಾಟಿಂಗ್ ಆಗಿ ತಗೊಳ್ಬೋದು. ಸೊ ಎರಡು ಟೀಮನ್ನ ಕಂಪೇರ್ ಮಾಡಿದಾಗ ಅವ್ರದಲ್ಲಿ ಆಲ್ರೌಂಡ್ಗಳ ಸಂಖ್ಯೆ ಹೆಚ್ಚಾಗಿದೆ, ಅಂದ್ರೆ ಪರ್ಫೆಕ್ಟ್ ಆಲ್ರೌಂಡರ್ಸ್ ತುಂಬಾ ಜನ ಇದ್ದಾರೆ. ಸೊ ನಮ್ಮ ಆಲ್ರೌಂಡಿಂಗ್ ಅಬಿಲಿಟಿ ನಮ್ದ್ರಲ್ಲಿ ನೋಡಿದ್ರೆ ಆಲ್ರೌಂಡರ್ಸ್ ಇದ್ದಾರೆ, ಕೃಣಾಲ್ ಪಾಂಡ್ಯ ಇದ್ದಾರೆ, Tim David Tim David bowling ನೋಡಿ ನಾನು ಅಷ್ಟಾಗಿ ನಾನು ಗಮನಿಸಿಲ್ಲ. ಸೊ ಆಲ್ರೌಂಡರ್ಸ್ ಅವ್ರದ್ದು ಪವರ್ ಚೆನ್ನಾಗಿದೆ. ಬ್ಯಾಟಿಂಗ್ ಪವರ್ ಅಂತ ನೋಡಿದಾಗ ಎರಡು ಟೀಮಲ್ಲೂ ಕೂಡ ಈಕ್ವಲ್ ಬ್ಯಾಟಿಂಗ್ ಪವರ್ ಕಾಣ್ತಾ ಇದೆ. ನಮ್ಮಲ್ಲಿ ಒಂದು ಎಕ್ಸ್ಟ್ರಾ ಎಕ್ಸ್ಪೀರಿಯನ್ಸ್ ಏನಂತ ಅಂದ್ರೆ ಕೊಹ್ಲಿ ಅವ್ರ ಕಡೆ ರಹಾನೆ ಇದ್ದಾರೆ. ಸೊ ಇದು ಎರಡು ಟೀಮನ್ನು ನೋಡಿದಾಗ ಈಕ್ವಲ್ ಬ್ಯಾಲೆನ್ಸ್ ಟೀಮ್ ಅಂತ ಅನಿಸ್ತಾ ಇದೆ. ಒಂದು ಅವರಲ್ಲಿ ಒಳ್ಳೆ ಸ್ಪಿನ್ನರ್ಸ್ ಇದ್ದಾರೆ, ಅದು ನಮಗೆ ಸುನೀಲ್ ನರೈನ್, ವರುಣ್ ಚಕ್ರವರ್ತಿ ದೊಡ್ಡ ಸವಾಲಾಗ್ತಾರೆ. ಸೊ ಅದನ್ನ ಹೊರತುಪಡಿಸಿದ್ರೆ ಈಕ್ವಲಿ ಬ್ಯಾಲೆನ್ಸ್ ಟೀಮ್ ಅಂತ ಸದ್ಯ ಕಾಣಿಸ್ತಾ ಇದೆ. ಸೊ ನಿಮ್ಗೆ ಯಾವ ಟೀಮ್ ಬೆಸ್ಟ್ ಅಂತ ಅನಿಸ್ತಾ ಇದೆ ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.